ಸಿಕ್ಸ್ಟಿ ಯಾರ್ಡ್ ಸ್ಪೋರ್ಟ್ಸ್ ಅಸೋಸಿಯೇಷನ್ ಪ್ರಸ್ತುತಪಡಿಸುತ್ತದೆ ಲೀಗ್ ಕ್ರಿಕೆಟ್ ಟೂರ್ನಮೆಂಟ್ 2025 ಸೀಸನ್ 4 JERSEy ಉದ್ಘಾಟನಾ ಸಮಾರಂಭ. ಆತ್ಮೀಯ ಪ್ರಾಯೋಜಕರೇ ಮತ್ತು ನಮ್ಮ ಎಂಟು ತಂಡದ ಕ್ಯಾಪ್ಟನ್ಗಳೇ, ಲೀಗ್ ಕ್ರಿಕೆಟ್ ಟೂರ್ನಮೆಂಟ್ ಸೀಸನ್ 4ರಲ್ಲಿ ನಿಮ್ಮ ತಂಡದ ಭಾಗವಹಿಸುವಿಕೆಗಾಗಿ ನಾವು ನಿಮಗೆ ಧನ್ಯವಾದಗಳು ಅರ್ಪಿಸುತ್ತೇವೆ. ಸಿಕ್ಸ್ಟಿ ಯಾರ್ಡ್ ಸ್ಪೋರ್ಟ್ಸ್ ಅಸೋಸಿಯೇಷನ್ ವತಿಯಿಂದ ನಡೆಯಲಿರುವ ಲೀಗ್ ಕ್ರಿಕೆಟ್ ಟೂರ್ನಮೆಂಟ್ 2025 ಸೀಸನ್ 4 JERSEy ಉದ್ಘಾಟನಾ ಸಮಾರಂಭವನ್ನು ಹುಬ್ಬಳ್ಳಿಯ ಖಾಸಗಿ ಹೋಟೆಲ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಾಗೇಶ್ ಕಲ್ಬುರ್ಗಿ, ವಿನೋದ್ ಮುಕ್ತದಾರ್ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾಯೋಜಕ್ಕು ನೀಡಿದಂತಹ ಎಲ್ಲರೂ ಭಾಗವಹಿಸಿದ್ದರು.
ಕ್ಯೂಬಿಕ್ಸ್ ಹೋಟೆಲ್ನಲ್ಲಿ ಇವತ್ತು ಲಾಂಚ್ ಆದಂಥ ಒಂದು ಕ್ರಿಕೆಟ್ ಟೂರ್ನಾಮೆಂಟ್ ಸಿಕ್ಸ್ಟಿ ಯಾರ್ಡ್ ಸ್ಪೋರ್ಟ್ಸ್ ಅಸೋಸಿಯೇಷನ್ ಮತ್ತು ಲೀಗ್ ಕ್ರಿಕೆಟ್ ಟೂರ್ನಾಮೆಂಟ್ ಸೀಸನ್ 4, ಇದು ಒಂದು ಆಯೋಜನೆ ಮಾಡಿದಂಥ ಒಂದು ಭವಾನಿ ಪ್ರಾಪರ್ಟೀಸ್ ಅವರ ಒಂದು ಆಯೋಜನೆ ಮತ್ತು ಏನು ಕ್ರಿಕೆಟ್ ಟೂರ್ನಾಮೆಂಟನ್ನು ಒಂದು ಲಾಂಚ್ ಆಗಿದೆ. ಅದು ಎಂಟು ಟೀಮ್ಗಳನ್ನು ಇವತ್ತು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಹಾಗಾಗಿ ಇದು ನೆಹರು ಮೈದಾನದಲ್ಲಿ 10, 11, 12, 3 ದಿವಸ ನೆಹರು ಮೈದಾನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ನಾನು ಎಲ್ಲರಿಗೂ ಹುಬ್ಬಳ್ಳಿ ನಗರದ ಜನರಿಗೆ ರಿಕ್ವೆಸ್ಟ್ ಮಾಡೋದೇನೆಂದ್ರೆ, ಆ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಳ್ಬೇಕು ಮತ್ತು ಏನು ಈ ಕಾರ್ಯಕ್ರಮದಲ್ಲಿ, ಈ ಕ್ರಿಕೆಟ್ ಟೂರ್ನಮೆಂಟ್ದಲ್ಲಿ ಏನು ಆಡ್ತಿರ್ತಾರೆ, ಅವರಿಗೆ ತಾವು ಸಪೋರ್ಟ್ ಮಾಡುವಂಥ ಕೆಲಸ ಮಾಡಿ ಹುರಿದುಂಬಿಸುವಂಥ ಕೆಲಸ ಮಾಡಬೇಕು ಅನ್ನುವಂಥದ್ದು ನಾನು ಎಲ್ಲರೂ ಮನವಿಯನ್ನು ಮಾಡ್ತಾಯಿದ್ದೇನೆ. ಹಾಗಾಗಿ ಈ ಕ್ರಿಕೆಟನ್ನು ಇವತ್ತು ಏನು ಎಂಟು ಟೀಮ್ಗಳು ಬಂದಿದ್ದಾರೆ, ಎಂಟು ಟೀಮ್ದವರು ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ಅವರಿಗೆಲ್ಲರೂ ಸಹಿತ ನಾನು ಧನ್ಯವಾದ ಕೊಡ್ತೇನೆ ಮತ್ತು ಆಯೋಜನೆ ಮಾಡಿದಂಥ ಭವಾನಿ ಪ್ರಾಜೆಕ್ಟ್ ಅವರಿಗೂ ಸಹಿತ ನಾನು ಅವರಿಗೆ ಧನ್ಯವಾದ ಕೊಡ್ತಾಯಿದ್ದೇನೆ.
सिक्सटी यार्ड स्पोर्ट्स एसोसिएशन ये जो क्रिकेट लगी है, तो उसका डेट रहेगा 10, 11, 12 और भवानी प्रोजेक्ट से इसको मेन टाइटल स्पॉन्सर दिया गया है। So all the best to all the teams, all the best.
ನನ್ನ ಹೆಸರು ಯಶ್. ನಾವು ಒಂದು ಯಶ್ ಇಂಡಸ್ಟ್ರೀಸ್ ಕಂಪ್ನಿಲಿಂದ ಸ್ಪಾನ್ಸ್ ಮಾಡತ್ತೀವಿ ಸಿಕ್ಸ್ಟಿ ಯಾರ್ಡ್ಸ್ ಕ್ರಿಕೆಟ್ ಸ್ಪೋರ್ಟ್ಸ್ ಅಸೋಸಿಯೇಷನ್ಗೆ. ಸೊ ಇದೊಂದು ಅಸೋಸಿಯೇಷನ್ ಭಾಳ ಗುಡ್ ಪವರ್ನಲ್ಲಿದೆ. ಯೂತಿಗೆ ಎಲ್ಲರಿಗೂ ಮುಂದೆ ಒರೆಸ್ಲಿಕ್ಕೆ ಫಸ್ಟ್ ಕ್ರಿಕೆಟ್ ಯೂತ್ ಅಸೋಸಿಯೇಷನ್ ಅವರು ಭಾಳ ಅಂದರೆ ಸಪೋರ್ಟ್ ಮಾಡ್ತಾರೆ ಯೂತಿಗೆ. ಸೊ ಅದರ ಸಲುವಾಗಿ ನಾ ಇದು ಸ್ಪಾನ್ಸರ್ ಎದಕ್ಕೆ ಇದು ಮಾಡ್ತೀನಿ ಸರ್, ಎಲ್ಲ ಯೂತ್ರಿಗೆ ಎಲ್ಲ ಕ್ರಿಕೆಟ್ ಆಡ್ಬೇಕು, ಮುಂದೆ ಬರಲಿ ಅವ್ರು ಎಲ್ಲರೂ ಚಲೋ ಆಡಲಿ. ಈಗ ಟೆನ್ನಿಸ್ ಕ್ರಿಕೆಟು ಒಂದು ಮುಂದೆ ಫ್ಯೂಚರ್ ಬೆಳ್ಯಾತೈತಿ. ಲೆದರ್ ಕ್ರಿಕೆಟ್ ಹೆಂಗೆ ಬೆಳ್ಯಾತೈತಿ ಸರ್, ಹಂಗೆ ಒಂದು ಟೆನ್ನಿಸ್ ಕ್ರಿಕೆಟು ಒಂದು ಫ್ಯೂಚರ್ ಆಗತೈತಿ. ಸೊ ಎಲ್ಲ ಇಲ್ಲಿ ಆ ಕ್ರಿಕೆಟ್ 60 ಯಾರ್ಡ್ಸ್ ಕ್ರಿಕೆಟ್ ಅಸೋಸಿಯೇಷನ್ ಒಳಗೆ ಆಡೋರು ಹುಡುಗರು ಅಲ್ಲಿ ಕ್ರಿಕೆಟ್ ಟೆನ್ನಿಸ್ ಕ್ರಿಕೆಟ್ನಲ್ಲಿ ಬರ್ಬೇಕಂತ ಹೇಳಿ ಒಂದು ನಂದು ಭಾಳ ಹೋಪ್ ಇದೆ. ಸೊ ಇವ್ರು ಭಾಳ 60 ಯಾರ್ಡ್ ಅವರು ಭಾಳ ಹೆಲ್ಪ್ ಮಾಡತ್ತಾರೆ ಯೂತಿಗೆ. ಸೊ ನಂದು ಸ್ಪಾನ್ಸಿಗೆ ಎವ್ರಿ ವರ್ಷ ನಾ ಇವ್ರಿಗೆಲ್ಲ ಸಪೋರ್ಟ್ ಮಾಡಿ ಏನೇನು ಎಲ್ಲ ಏನು ನನ್ನ ಕಡೆಯಿಂದ ಆಗ್ತೈತಿ ಅದೆಲ್ಲ ನಾ ಮಾಡಿ ಇವ್ರಿಗೆ ಕೊಡ್ತೀನಿ ಸರ್. Thank you.
ಸತತ ನಾವು ಸ್ಟಾರ್ಟ್ ಆಗಿ 60 ಯಾರ್ಡ್ ಕ್ರಿಕೆಟ್ ಟೂರ್ನಮೆಂಟ್ ಈ ಸಲ ನಾವು ಮಾಡೋದ ನಾಲ್ಕನೇ ವರ್ಷ ಆಯ್ತು. ಸ್ಟಾರ್ಟಿಂಗ್ 2 ವರ್ಷ ನಾವು ನಾರ್ಮಲ್ ಮಾಡಿದ್ವಿ. ಆಮೇಲೆ ಥರ್ಡ್ ಸೀಸನ್ IPL ಗತೆ ಆಕ್ಷನ್ ಮಾಡಿದ್ವಿ. ಈ ಸಲಾನು ಅದೇ ಟೈಪ್ ನಾವು ಫೋರ್ತ್ ಮಾಡೋದು ಆಕ್ಷನ್ ಟೈಪ್ ಮಾಡಿ season 4 cricket tournament 60 yard sports association ಇಂದ. ಸೊ ಇದು ಬರ್ತಾ ಬರ್ತಾ ನಾವು ಮೊದಲು 6 ಟೀಮ್ ಇದ್ದು, ಈ ವರ್ಷ ನಾಲ್ಕನೇ ಸೀಸನ್ ನಲ್ಲಿ ನಾವು 8 ಟೀಮ್ ಆಗಿ 115 ಪ್ಲೇಯರ್ ಆಕ್ಷನ್ ಮಾಡಿ ಬಹಳ ಚಲೋ ಆಗ್ತದೆ. ಎಲ್ಲಾರು ಪ್ಲೇಯರ್ ಬಹಳ ನಮಗ ಪ್ಲೇಯರ್ಸ್ಗೆ. ಸೊ ನಮ್ ಹಿಂಗೆ ಗ್ರೋ ಆಗ್ಕೊಂತಿರ್ಲಿ. ಎಲ್ಲಾರು ನಮಗ ಎಕ್ಸಾಂಪಲ್ ಹೆಂಗ ಸ್ಪಾನ್ಸರ್ ಮಾಡೋರಾಗ್ಲಿ, ಪ್ಲೇಯರ್ ಬಂದ್ ಸಪೋರ್ಟ್ ಮಾಡೋದಾಗ್ಲಿ, ನೆಹರು ಗ್ರೌಂಡ್ ನಲ್ಲಿ ಬರೀ ನಾರ್ಮಲಿ ಡೈಲಿ ಬೆಳಗ್ಗೆ ಬಂದು ಆಡೋರು ಎಕ್ಸೈಟ್ಮೆಂಟ್ ಆಡ್ತಾರೆ. ಸೊ ನಮ್ಗೆ ಬಹಳ ಹುರುಪವಾಗಿ ನಾವು ಬರ್ತಾ ಪ್ರತಿ ವರ್ಷ ಮಾಡ್ಕೊಂಡ್ ಬಂದಿದೀವಿ. ಈ ಮುಂದಿನ ವರ್ಷ ನಾವು ಮತ್ತೆ ಇನ್ನೂ ಹೆಚ್ಚಿನ ಹೆಚ್ಚು ಸಂಖ್ಯೆಯಲ್ಲಿ ಪ್ಲೇಯರ್ಸ್ ಕೂಡಿಸ್ಬೇಕು. ಆಮೇಲೆ ಅಲ್ಲಿ ಕ್ರಿಕೆಟ್ ನಲ್ಲಿ ಬರಾಕ ಸ್ಪಾನ್ಸರ್ ಮಾಡಿದವ್ರಿಗೂ ಬಹಳ ಎಲ್ಲ ಒಳ್ಳೆ thank you ಅಂತ ಹೇಳಿ ನಾ ಹೇಳ್ತಾ ಇದ್ದೇನೆ.
ಯಾರ್ಡ್ ಸ್ಪೋರ್ಟ್ಸ್ ಅಸೋಸಿಯೇಷನ್ ಪ್ರಸ್ತುತಪಡಿಸುವ ಕ್ರಿಕೆಟ್ ಲೀಗ್ ಟೂರ್ನಮೆಂಟ್ ಅನ್ನು 2025 ನಾಲ್ಕನೇ ಸೀಸನ್ ಅಲ್ಲಿ ಭಾಗ ಹೊಂದಿದೆ. ಈ ಒಂದು 60 ಯಾರ್ಡ್ ಗ್ರೂಪ್ ಅಂದರೆ ಒಂದು ಒಳ್ಳೆಯ ಅವಕಾಶವನ್ನು ಕೊಡುವ ಗ್ರೂಪ್. ಆಟಗಾರರಿಗೆ ಕ್ರಿಕೆಟ್ ಎಲ್ಲ ತರಹದ ಆಟಗಾರರನ್ನು ಒಂದು ಅವಕಾಶ ಮಾಡಿಕೊಡುವ ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್ ಅನ್ಬೋದು 60 ಯಾರ್ಡ್ ಕ್ರಿಕೆಟ್ ಇದು ಅಸೋಸಿಯೇಷನ್. ಇದೇ ತರಹ ನಾವು ಪ್ರತಿ ವರ್ಷ ಆಯೋಜಿಸಿ ಎಲ್ಲರನ್ನು ಪ್ರೋತ್ಸಾಹ ಮಾಡಿ ಮತ್ತು ಎಲ್ಲರಿಗೂ ಆಡುವಂತೆ ಅವಕಾಶ ಮಾಡಿಕೊಡುತ್ತೇವೆ. ಇದೇ ತರಹ ಸ್ಪಾನ್ಸರ್ನು ನಮಗೆ ಎಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾರೆ.
ನಾವು ಎಲ್ಲರೂ ದಿನಾಲು ಬೆಳಿಗ್ಗೆ ನೆಹರು ಮೈದಾನದಲ್ಲಿ ಕ್ರಿಕೆಟ್ ಆಡುವಾಗ ಒಂದು ಎಲ್ಲರೂ ಸೇರಿ ಒಂದು ಗ್ರೂಪ್ ಮಾಡಿ 60 ಯಾರ್ಡ್ ಸರ್ಕಲ್ ಅಂತಂದು ಮಾಡಿ ಎಲ್ಲಾ ಪ್ಲೇಯರ್ಸ್ ಹುರುಪಿನಿಂದ ಆಡುತ್ತಾರೆ. ಮತ್ತು ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್ ಎಲ್ಲಾ ಪ್ಲೇಯರ್ಸ್ ಗೆ ಆಡ್ಲಿಕ್ಕೆ. ಇದೊಂದು ನಾವು ಸತತ ನಾಲ್ಕನೇ ಬಾರಿ ಈಗ ಮಾಡಿರ್ತಿರೋದು. 60 ಯಾರ್ಡ್ ಸರ್ಕಲ್ ಇಂದ ಆಕ್ಷನ್ ಮಾಡಿ ಎಲ್ಲಾ ಪ್ಲೇಯರ್ಸ್ ಗೆ ಸೆಲೆಕ್ಟ್ ಮಾಡಿ ನಾವು ಆಡ್ತಿದ್ದೇವೆ. ಇದು ನಮ್ಗೆ ತುಂಬಾ ಒಳ್ಳೆ ಅವಕಾಶ ಪ್ಲೇಯರ್ಸ್ ಗೆ ಆಡ್ಲಿಕ್ಕೆ.
ಇದು 2021ಲಿಂದ ನಾವು ಮಾರ್ನಿಂಗ್ ಮುಂಜಾನೆ ಹಂಗ ಪ್ರಾಕ್ಟೀಸ್ ಮಾಡಕಂತ ಬರ್ತಿದ್ವಿ. ಅದು ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಈಗ 60 ಯಾರ್ಡ್ ಅಂತ ಒಂದು ಅಸೋಸಿಯೇಷನ್ ಮಾಡಿ 60 ಯಾರ್ಡ್ ಕ್ರಿಕೆಟ್ ಟೂರ್ನಮೆಂಟ್ ಸ್ಟಾರ್ಟ್ ಮಾಡ್ಯಾವ. ಆ 60 ಯಾರ್ಡ್ ಕ್ರಿಕೆಟ್ ಟೂರ್ನಮೆಂಟ್ ನಿಂದ ಒಂದು 8 ಟೀಮ್ ಮಾಡಿ ಲೀಗ್ ಮ್ಯಾಚ್ ಆಡ್ಸಾತಿದ್ದೇವೆ. ಈಗ ಸೀಸನ್ 4 ಅಂತ ಮಾಡೇವಿ. ಈಗ ಆಲ್ರೆಡಿ 3 ಸೀಸನ್ ಸಕ್ಸಸ್ ಆಗ್ಯಾವಿ. ಅದಾದ ನಂತರ ಈಗ 4ನೇ ಸೀಸನ್ ಸಕ್ಸಸ್ ಆಗತ್ತೈತಿ. ಅದೇ ತರ ಇವತ್ತು ಕ್ಯೂಬಿಕ್ಸ್ ಹೋಟೆಲ್ ನಲ್ಲಿ ಟಿ ಶರ್ಟ್ ಜೆರ್ಸಿ ಲಾಂಚಿಂಗ್ ಕಾರ್ಯಕ್ರಮ ಇಟ್ಟಿದ್ವಿ. ಸ್ಪಾನ್ಸರ್ ಹಾಗೂ ಗಣ್ಯ ವ್ಯಕ್ತಿಗಳು ಬಂದು ಅವೆಲ್ಲ ಮತ್ತು 8 ತಂಡದ ಟೀಮಿನ ತಂಡದ ನಾಯಕರು ಬಂದು ಎಲ್ಲ ಜೆರ್ಸಿ ಲಾಂಚ್ ಮಾಡ್ಯಾರ. ಬಹಳ ಖುಷಿ ಅನ್ಸತೈತಿ.